Hi all, ಎಲ್ಲರಿಗೂ ನಮಸ್ಕಾರ. Star vibes YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಫಸ್ಟ್ ಪಾರ್ಟ್ 1 ನೋಡಿಲ್ಲ, ನೋಡ್ಕೊಂಬನ್ನಿ. ಇದು Bannerghatta National Park safari part 1 ಅಲ್ಲಿ ಇದೆ. ಇದು ಪಾರ್ಟ್ 2 ಬಂದು Butterfly ಪಾರ್ಕ್ನ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಈಗ ಫೈನಲಿ ನಾವು Butterfly ಪಾರ್ಕ್ಗೆ ಎಂಟ್ರಿ ಆಗಿದ್ದೀವಿ. ಮೂರಕ್ಕೂ ಒಂದೇ ಟಿಕೆಟ್ ಕೊಟ್ಟಿರ್ತಾರೆ, ಹುಷಾರಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಅಲ್ಲೊಂದು ಫ್ಯಾಮಿಲಿ ಟಿಕೆಟ್ ನ ಮಿಸ್ ಮಾಡ್ಕೊಂಡಿದ್ರು. ಟಿಕೆಟ್ ಇಲ್ಲ ಅಂತ ಅಂದ್ರೆ ನಾವು ಎಂಟ್ರ್ ಆಗಕ್ ಆಗಲ್ಲ, ಟಿಕೆಟ್ ಇರ್ಲೇಬೇಕು. ಅದ್ರಿಂದ ಮೂರಕ್ಕೂ ಸಫಾರಿ, ಝೂ, Butterfly ಮೂರಕ್ಕೂ ಒಂದೇ ಟಿಕೆಟ್ ಆಗಿರತ್ತೆ. ಸ್ಕ್ಯಾನ್ ಆದ ತಕ್ಷಣ ನೀವು ನೆನಪಿಂದ ಈಸ್ಕೊಳ್ಳಿ, ಮರಿಬೇಡಿ. ಯಾಕಂದ್ರೆ ಒಂದು ಫ್ಯಾಮಿಲಿ ಟಿಕೆಟ್ ಕಳ್ಕೊಂಡಿದ್ರು, ಪಾಪ ಅಷ್ಟು ದುಡ್ಡು ಕೊಟ್ಟು ಪೇ ಮಾಡಿ ತಗೊಂಡಿರ್ತಾರೆ ಟಿಕೆಟ್ ನ. ಅಲ್ಲಿ ಕಳ್ಕೊಂಡಾಗ ಅವ್ರಿಗೆ ತುಂಬಾ ಲಾಸ್ ಆಗುತ್ತಲ್ವಾ. ನಾವು Butterfly ಪಾರ್ಕ್ ನ ಎಂಟ್ರ್ ಆದ ತಕ್ಷಣ ಈ Butterfly ಪಾರ್ಕ್ 7,000 ಎಕರೆ ಇದೆಯಂತೆ. ಈ 7,000 ಎಕರೆದಲ್ಲಿ ಎಂಟ್ರ್ ಆದ ತಕ್ಷಣನೇ ನಮ್ಗೆ ಕೆಲವೊಂದು ಫೋಟೋ ಸೆಕ್ಷನ್ಸ್ ಅಂತ, ಅಂದ್ರೆ ಫೋಟೋ ಬೂತ್ಸ್ ಗಳಿರತ್ತೆ. ಅದಾದ ತಕ್ಷಣ ಪ್ಲೇ ಗ್ರೌಂಡ್ ಇರತ್ತೆ ಮಕ್ಳಿಗೆ ಅಂತ. ನೆಕ್ಸ್ಟ್ ಏನ್ ಕಾಣ್ತಾ ಇದೀವಿ ಅಲ್ಲೇ Butterfly ನ ನಾವು ನೋಡಕ್ಕಾಗೋದು. ಎಷ್ಟೊಂದ್ Butterfly ಇದೆ ಗೊತ್ತಾ, ನಿಜವಾಗ್ಲೂ ಎಲ್ಲಾ Butterflyನು ತಂದ್ ಹಿಂಗ್ ಒಂದ್ ಕಡೆ ಕೂಡ ಹಾಕ್ಬೋದು ಅಂತ ನಾನ್ ಫಸ್ಟ್ ಟೈಮ್ ಹಿಂಗೆ ನೋಡ್ತಾ ಇರೋದು. ನಾವು ಚಿಕ್ಕವರಿದ್ದಾಗ್ನೆಲ್ಲ Butterflyನ ಸಖತ್ ಹಿಡಿತಾ ಇದ್ದೋ ಓಪನ್ ಗ್ರೌಂಡ್ ಅಲ್ಲಿ. ಸಖತ್ Butterfly ಏನಾದ್ರು ಬಂದ್ಬಿಟ್ರೆ ತುಂಬಾನೇ ಖುಷಿ ಆಗ್ತಿತ್ತು, Butterfly ಬಂತು Butterfly ಬಂತು ಅಂತ. ಅದ್ರಲ್ಲೂ ಎಷ್ಟೊಂದ್ ದಿನ ಆದ್ಮೇಲೆ ಇವತ್ತು Butterflyನ ನೋಡ್ತಾ ಇದೀವಿ. ಸೀರಿಯಸ್ಲಿ ಎಷ್ಟ್ ಖುಷಿ ಆಗ್ತೈತೆ ಅಂದ್ರೆ ನನ್ ಚೈಲ್ಡ್ಹುಡ್ ಮೆಮೊರಿ ಎಲ್ಲ ಅಟ್ ಅ ಟೈಮ್ ಎಲ್ಲ ರಪ್ ರಪ್ ಅಂತ ಪಾಸ್ ಆಗ್ತಿತ್ತು. ತುಂಬಾನೇ ಒಂಥರ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗತ್ತೆ, ಫ್ರೆಶ್ ಅನ್ಸುತ್ತೆ ಆ Butterfliesನೆಲ್ಲ ನೋಡ್ತಾ ಇದ್ರೆ. ಈಗ ನನ್ ಮಾತಲ್ಲೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಖುಷಿ ಆಗತ್ತೆ Butterfliesನೆಲ್ಲ ನೋಡ್ತಾ ಇರ್ಬೇಕಾದ್ರೆ ಅಂತ. Butterfliesನೆಲ್ಲ ನಾವು ನಮ್ಮನೆ ಹತ್ರ ಎಲ್ಲ ನೋಡ್ತಾ ಇದ್ದೋ, ಒಂದೊಂದ್ Butterflyನು ಒಂದೊಂದ್ ಕಲರ್ ಇರೋದು. ಆದ್ರೆ ಅದಕ್ಕೆಲ್ಲ ಒಂದೊಂದು ಹೆಸ್ರಿದೆ ಅಂತ ಅನ್ಬಿಟ್ಟು ಇಲ್ಲಿ ಬಂದ್ಮೇಲೆನೆ ನಂಗೆ ಗೊತ್ತಾಗಿದ್ದು ಎಲ್ಲಾ Butterflyಗೂ ಒಂದೊಂದ್ ನೇಮ್ ಇದೆ, ಇವು ಈ Butterfly ಅಂದ್ರೆ ಇದೇನೇ ನೇಮು ಅಂತ ಅನ್ಕೊಂಡು. ಹಾಗೆ ಅಲ್ಲೊಂದು ಕೆಲವೊಂದಷ್ಟು ಸ್ಟೂಡೆಂಟ್ಸ್ ಕೂಡ ಬಂದಿದ್ರು, ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಯಾವ Butterfly ಹೇಗೆ ಎಲ್ಲಾನು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಎಲ್ಲಾನು ತಿಳ್ಕೊಂಡಂಗ ಆಯ್ತು ಅವತ್ತು ನಾವು. ನೋಡಿ ಆ Butterfly ಎಷ್ಟು ಕ್ಯೂಟ್ ಆಗಿ ಕಾಣ್ತಾ ಇದೆ ಅಲ್ವಾ, ಅದು ಆ ಹೂ ಮೇಲೆ ಒಂಥರ ತುಂಬಾ ಚೆನ್ನಾಗಿದೆ.
See, this is the white, these are the eggs when they lay them, and when they mature, they'll form these black ones. These are ready to hatch, and when they hatch, they form these caterpillars.
ಓ, ಅಲ್ಲಿ ದಪ್ಪದ್ ನೋಡುವ ಚೇತನ.
And when they hatch, they'll form that yellow butterfly. See, it's there. This one, this one. That yellow one. Common grass yellow butterfly.
Thank you.
There at the end, you see aquarium. They have kept pupa to be hatched.
Yeah, that is the white one. And here is the caterpillar.
Laying eggs on the plant there.
ಒಂದ್ Butterfly ಆಗ್ಬೇಕಂದ್ರೆ ಒಂದ್ ಕ್ಯಾಟರ್ಪಿಲ್ಲರ್ ಆಗುತ್ತೆ. ಕ್ಯಾಟರ್ಪಿಲ್ಲರ್ ಅಂದ ತಕ್ಷಣ Butterfly ಆಗುತ್ತೆ. ಸ್ಟಾರ್ಟಿಂಗೇ ಕ್ಯಾಟರ್ಪಿಲ್ಲರ್ ಅಂತ ನಾನ್ ಅನ್ಕೊಂಡಿದ್ದೆ. ಅಂದ್ರೆ ಅದ್ರ ಹಿಸ್ಟ್ರಿ ಎಲ್ಲ ಫಸ್ಟ್ ಎಲ್ಲ ಓದಿದೀವಿ, ನೋಡಿದೀವಿ. ಆದ್ರೆ ಅಟ್ ಅ ಟೈಮ್ಗೆ ನಮ್ಗೆ ಮರ್ತೋಗ್ಬಿಟ್ಟಿರತ್ತೆ. ಆಗ ಮತ್ತೆ ಈಗ ಎಲ್ಲ ನೆನಪಾಯ್ತು ಅಂತಾನೆ ಹೇಳ್ಬೋದು. ಅಷ್ಟು ಸಣ್ಣ ಎಗ್ಗಿಂದ ಎಷ್ಟು ದೊಡ್ಡ Butterfly ಆಗತ್ತೆ ಅಲ್ವಾ? ತುಂಬಾನೇ ಖುಷಿ ಆಯ್ತು. ಹಾಗೆ ಇಲ್ಲಿ ಒಳಗ್ ಬಂದ್ಮೇಲಂತೂ ಸಾಕಷ್ಟು ಬಟರ್ಫ್ಲೈಸ್ ಇತ್ತು. ಅಂದ್ರೆ ಎಲ್ಲ ಅದನ್ನ ಸೆಕ್ಯೂರ್ ಮಾಡಿ ಇಟ್ಟಿದ್ರು. ಒಂದೊಂದ್ ಬಟರ್ಫ್ಲೈನೂ ಎಷ್ಟೆಷ್ಟು ದೊಡ್ಡದಾಗಿತ್ತು ಗೊತ್ತಾ, ಕೆಲವೊಂದು ಚಿಕ್ಕದು. ಹಾಗೆ ಅದ್ರಗಳ ನೇಮ್ಗಳು, ಆಮೇಲೆ ಎಷ್ಟು ತರ ಇನ್ಸೆಕ್ಟ್ಸ್ ಅದೆಲ್ಲ ಇರತ್ತೆ, ಅದ್ರದ್ ನೇಮು ಯಾವ್ಯಾವ ತರ ಎಲ್ಲ ಇದೆ ಅಂತ ಅನ್ಕೊಂಡೆಲ್ಲ ಫುಲ್ ಡಿಸ್ಪ್ಲೇ ಮಾಡಿದ್ರು ಇಲ್ಲಿ. ಹಾಗೆ ಇಲ್ಲಂತೂ ಪುಟ್ಟ ಪುಟ್ಟಾಣಿ ಫಿಶಸ್ ಅಕ್ವೇರಿಯಂ ಅಲ್ಲಿ, ಹಾಗೆ ಕ್ರಾಬ್ಸ್ ಇದೆಲ್ಲ ಇತ್ತು. ನಾವು ಚಿಕ್ಕವರಿದ್ದಾಗ ಬಟರ್ಫ್ಲೈಸ್ ನ ಅಷ್ಟೊಂದ್ ನೋಡ್ತಾ ಇದ್ವು. ಬಟ್ ಈಗಿನ ಮಕ್ಳಿಗೆ ಬಟರ್ಫ್ಲೈಸ್ ಅನ್ನೋದು ಅಷ್ಟಾಗಿ ಕಣ್ ಬರೋದೇ ಇಲ್ಲ. ಎಲ್ಲ ಒಂದು ಅಪರೂಪ. ಅದ್ರಲ್ಲೂ ನನ್ ಮಗನ್ಗೆ ಇಲ್ಲಿ ಬೆಂಗಳೂರಲ್ಲಂತೂ ಒಂದ್ ಬಟರ್ಫ್ಲೈನೂ ಅವನು ನೋಡಿಲ್ಲ. ಅಟ್ಲೀಸ್ಟ್ ನಮ್ಗೆ ಇಲ್ಲಾದ್ರೂ ಮಕ್ಳಿಗೆ ಬಟರ್ಫ್ಲೈಸ್ನೆಲ್ಲ ತೋರ್ಸೋದಿಕ್ಕೆ ತುಂಬಾ ಚೆನ್ನಾಗ್ ಅನ್ಸ್ತು. ಅವರು ಕೆಲವೊಂದ್ ವಿಷಯಗಳನ್ನ ತಿಳ್ಕೊಂಡ್ರು. ತಿಳ್ಕೊಂಡ್ ಮತ್ತೆ ನನ್ನ ಅದನ್ನೇ ಕ್ವಶನ್ ಮಾಡಿ ಕೇಳ್ತಿದ್ದ. ಈಗೇನ್ ಡಿಸ್ಪ್ಲೇನಲ್ಲಿ ನೀವು ನೋಡ್ತಾ ಇದ್ದೀರಾ ಈ ಹುಳಗಳನ್ನ, ನಾವು ಮನೆ ಹತ್ರ ಸಾಕಷ್ಟು ನೋಡ್ತಾ ಇದ್ದಾವೆ ಈ ಹುಳಗಳನ್ನ. ಆದ್ರೆ ಇದು ಈಗಂತೂ ಕಂಡೇ ಬರಲ್ಲ. ಆ Butterfly ಆಗ್ಲಿ ಈ ಹುಳಗಳಾಗ್ಲಿ ಯಾವ್ದು ನಮ್ ಕಣ್ಣಿಗೆ ಕಾಣಿಸಲ್ಲ ಈಗಂತೂ. ಎಲ್ಲೋ ಊರ್ ಕಡೆ ಹೋದಾಗ ಅಲ್ಲಿ ಇಲ್ಲಿ ಒಂದು ಎರಡು ಅಂತ ಕಾಣಿಸ್ತವಷ್ಟೇ. ಈಗ್ಲೇ ಹಿಂಗಾಗಿದೆ ನಮ್ ಪ್ರಪಂಚ, ಇನ್ನ ಹೋಗ್ತಾ ಹೋಗ್ತಾ ಏನಾಗುತ್ತೋ ರಿಯಲಿ ಗೊತ್ತಿಲ್ಲ. ನಮ್ ಮಕ್ಳಿಗೆ ನಾವು ಇಲ್ಲಿ ಬಂದು ತೋರ್ಸೋ ಪರಿಸ್ಥಿತಿ ಬಂದಿದೆ, ಇನ್ನ ಅವ್ರ ಮಕ್ಳಿಗೆಲ್ಲ ಇನ್ ಹೆಂಗ್ ಬರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಇದೊಂಥರ ಬೇಜಾರು ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ನಾವೇ ಅರ್ಧ ಅಯ್ಯೋ 5G ಬಂತು 4G ಬಂತು ಅನ್ಕೊಂಡು ಖುಷಿ ಪಡ್ತೀವಿ. ಇಂಥದ್ನೆಲ್ಲ ನಾವು ಕಳ್ಕೊಂತಾ ಇದೀವಿ ಖುಷಿಗಳನ್ನ. ಇದಂತೂ ನಾನ್ ಸಾಕಷ್ಟು ನೋಡಿದೀನಿ, ತುಂಬಾನೇ ವಿಷ ಇರತ್ತೆ ಅಂತ ಹೇಳ್ತಾರೆ. ಆದ್ರೆ ನಮ್ಮನೆ ಹತ್ರ ಸಾಮಿಲ್ ಅಂತ ಹೇಳ್ತಾರೆ, ಅಂದ್ರೆ ಮರ ಕುಯ್ಯೋ ಮಿಷಿನ್ ಇತ್ತು. ಅಲ್ಲಿ ಲೋಡ್ ಎಲ್ಲ ಹಾಕೊಂಡ್ ಬರ್ತಾರಲ್ಲ ಲಾರಿ ಡ್ರೈವರ್ಸು, ಅವರೆಲ್ಲ ಇದ್ರ ಬಾಲಕ್ಕೆ ದಾರ ಕಟ್ಕೊಂಡ್ ಹಿಂಗ್ ನೇತಾಡ್ಸೋರು. ತುಂಬಾನೇ ನೋಡ್ತಿದ್ದೆ. ಆದ್ರೆ ತುಂಬಾ ವಿಷ ಇದೆ, ವಿಷ ಇದೆ ಅಂತ ಹೇಳ್ತಾರೆ. ಅವ್ರು ಅದ್ ಹೇಗ್ ಹ್ಯಾಂಡಲ್ ಮಾಡ್ತಿದ್ರು ಅನ್ನೋದೇ ಗೊತ್ತಿಲ್ಲ. ಚಿಕ್ಕ ವಯಸ್ಸಲ್ಲಿ ಬಾಳ ನೋಡಿದೀನಿ ಇದನ್ನ. ಅಂದ್ರೆ ಹಿಂಗ್ ದಾರ ಇಟ್ಕೊಂಡು ಅವರೆಲ್ಲ ಆಡಿಸ್ತಾ ಇದ್ರು. ಅಲ್ಲಿ ನೋಡಕ್ ಬಂದಿರೋ ಜನನೂ ಅಷ್ಟೇ ಆ ಗ್ಲಾಸ್ ಮುಟ್ಟಕ್ಕೂ ಹೆದ್ರುಕೊಂತ ಇದ್ರು, ಅಷ್ಟು ಭಯ ಪಡ್ತಾ ಇದ್ರು ಅದನ್ನ. ಆದ್ರೆ ಆ ಜನ ಹೇಗೆ ಲಾರಿ ಡ್ರೈವರ್ಸ್ ಅವರೆಲ್ಲ ಹೇಗ್ ಅದನ್ನ ಇಟ್ಕೊಂತ ಇದ್ರು ಅಂತ ಅನ್ಬಿಟ್ಟು ಈಗ್ಲೂ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಅಂದ್ರೆ ಮರ ಲೋಡ್ ಎಲ್ಲ ತಗೊಂಡ್ ಬರ್ತಾರಲ್ಲ, ಆ ಟೈಮಲ್ಲಿ ಒಂದು ಎರಡು ಅಂತ ಆದ್ರೂ ಇದ್ದೇ ಇರೋದು ಆ ಮರಗಳ ಜೊತೆ. ಹಂಗಂತ ಅಲ್ಲಿ ಗ್ಲಾಸ್ನೆಲ್ಲ ಮುಟ್ಟಿ ಎಲ್ಲ ನೋಡ್ಬಾರ್ದು. ಅಲ್ಲಿ ಕೆಲವೊಂದ್ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಸಡನ್ ಆಗಿ ಮುಟ್ಟುತ್ತಾರೆ. ಅಂತ ಟೈಮಲ್ಲಿ ಪೇರೆಂಟ್ಸ್ ಏ ಅದನ್ನ ಮುಟ್ಬೇಡ ತುಂಬಾ ವಿಷ ಅಂತ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಹೇಳ್ತಾ ಇದೀನಿ ಅಷ್ಟೇ. ಯಾರು ಮುಟ್ಟಕ್ ಹೋಗ್ಬೇಡಿ. ಅಟ್ಲೀಸ್ಟ್ ನಮ್ಗೆ ಹಿಂಗಾದ್ರೂ ನೋಡಕ್ಕೆ ಸಿಗ್ತಾ ಇದೆ.
ಅದೇನು ಮಾಡ್ತಿದ್ವಿ ಗೊತ್ತಾ ನಾವು ಚಿಕ್ಕದ್ರಲ್ಲಿ? ಈ ಗಿಡನ ಇದನ್ನ ಕಿತ್ಬಿಟ್ಟು ಬಟ್ಟೆಗೆ ಹೊಡೆದ್ರೆ ಎಲ್ಲ ಫುಲ್ ಅಂಟ್ಕೊಂಡ್ಬಿಡೋದು ಮಗ. ಇದು ಇದೆಯಲ್ಲ ಶಾರ್ಪ್ ಎಡ್ಜ್ ಮಗನೇ, ಇಲ್ಲಿ ನೋಡಿ, ಶಾರ್ಪ್ ಇದೆಯಲ್ಲ, ಇದು ಸ್ವಲ್ಪ ಇನ್ನು ಇದಿನ್ನು ಎಳೆಯೋದು ಬಲ್ತ್ರೆ ಹಿಂಗೆ ಕಿತ್ಬಿಟ್ಟು ಹಿಂಗೆ ಹೊಡೆದ್ರೆ ಬಟ್ಟೆ ಎಲ್ಲ ಫುಲ್ಲು ಅಂಟ್ಕೊಂಡ್ಬಿಡುತ್ತೆ ಸರ್ರ ಅಂತ, ಫುಲ್ಲು ಲೈನ್ ಲೈನು.
ಇಲ್ಲ,
ಮತ್ತೆ ಅದನ್ನ ಕಿತ್ಕೊಂಡು.
ನಾವೇನ್ ಮಾಡ್ತಾ ಇದ್ದೋ ಗೊತ್ತಾ?
ಹಾಂ.
ನಾವು ಕಾರ್ತಿಕ್ ಸೋಮವಾರ ಬರುತ್ತಲ್ಲ, ಅದಕ್ಕೆ ವಾರ ವಾರ ತೊಪ್ಪೆ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಟ್ಟು ಡೆಕೋರೇಷನ್ ಮಾಡ್ತಿದ್ವಲ್ಲ, ಮನೆ ಮುಂದೆ ರಂಗೋಲಿ ಎಲ್ಲ ಇಟ್ಟು ಆ ತಪ್ಪೆ ಉಂಡೆಗೆ ಯಾರ ಮನೆ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಅಂತ ಅನ್ಕೊಂಡು ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ವಿ.
ಹಾಂ. ಹ್ಞೂ. ಹ್ಞೂ. <laughs> ನಾವು ಅದನ್ನ ಹೊಡಿಯೋಕೆ ಯೂಸ್ ಮಾಡ್ತಾ ಇದ್ವಿ.
ಅದು ಆಮೇಲೆ ಇನ್ನೊಂದು ಪೀಪಿ ಹೂವು ಅಂತ, ಪೀಪಿ ಹೂವು ಅಂತ ಬರುತ್ತಲ್ಲ.
ಪಿ ಪಿ ಹೂವು, ಪಿ ಪಿ ಹೂವು.
ಅದ್ರ ಹೆಸರು ಗೊತ್ತಿಲ್ಲ, ನಾವು ಪೀಪಿ ಹೂವು ಅಂತ ಅಂತೀವಿ.
ಇಲ್ಲ, ನಾವು ನೋಡಿದ್ದೀವಿ, ಆದ್ರೆ ಹೆಸರು ಗೊತ್ತಿಲ್ಲ.
ಹಾ. ಹ್ಮ್.
ಒಂದೊಂದು ಸೈಡು ಒಂದೊಂದು ಕಡೆ ಒಂದೊಂದು ಸಲ ಪಿ ಪಿ ಹೂವು ಅಂತಾರೆ.
ಹ್ಮ್.
ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಹಾಗೆ ನಮ್ಮ ಈ ಪುಟ್ಟ ಯೂಟ್ಯೂಬ್ ಜರ್ನಿನ ದೊಡ್ಡದ್ ಮಾಡೋ ಜವಾಬ್ದಾರಿ ನಿಮ್ದಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you so much.